ಸವದತ್ತಿ ತಾಲೂಕಿನ ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಸೋಮವಾರ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಜಾತ್ರಾ ಮಹೋತ್ಸವ ಜರುಗಲಿದ್ದು, ಪ್ರತಿದಿನ ಪ್ರವಚನ, ತುಲಾಭಾರ, ತೊಟ್ಟಿಲು ಉತ್ಸವ ಕಾರ್ಯಕ್ರಮ, ಶ್ರೀಗಳ ಸಿಂಹಾಸರೋಹಣ, ಸಾಮೂಹಿಕ ವಿವಾಹ ಹಾಗೂ ಗಣ್ಯರಿಗೆ ಸತ್ಕಾರ, ಕೊನೆಯ ದಿನವಾದ ದಿನಾಂಕ ಎರಡರಂದು ಮಹಾರಥೋತ್ಸವ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಜಾತ್ರೆಯ ಕುರಿತು ಹಾಗೂ ದಿನಾಂಕ ಒಂದರಂದು ಸುಕ್ಷೇತ್ರ ಇಂಚಲದಲ್ಲಿ ಶ್ರೀ ಶಿವಯೋಗೀಶ್ವರ ಆಂಗ್ಲ ಮಾಧ್ಯಮ ಶಾಲೆಯ ನೂತನ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ನಮ್ಮ ವಾಹಿನಿಯೊಂದಿಗೆ ಮಠದ ಆಡಳಿತ ಅಧಿಕಾರಿಯಾದಂತಹ ಶ್ರೀ ಪೂರ್ಣಾನಂದ ಭಾರತಿ ಸ್ವಾಮೀಜಿಗಳು ಹಾಗೂ ಸಮಾಜ ಸೇವಕರು ಆದ ಶ್ರೀಯುತ ನಾಗಪ್ಪ ಮೇಟಿಯವರು ಜಾತ್ರೆಯ ಕುರಿತು ಹಾಗೂ ಮಠದ ಪರಂಪರೆ ಕುರಿತು ನಮ್ಮ ವಾಹಿನಿಯೊಂದಿಗೆ ಹಂಚಿಕೊಂಡರು.
ಆರಾಧ್ಯ ದೈವ ವಿಶ್ವ ಕುಟುಂಬಿ ನಿರಾಭಾರಿ ದೇಶಿಕೋತ್ತಮ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಪ್ರತಿ ವರ್ಷದ ಪದ್ಧತಿಯಂತೆ ಪವಾಡ ಪುರುಷರ ನಾಡು ಮುಕ್ತಿಮೂಲ ಸುಕ್ಷೇತ್ರ ಇಂಚಲ ಕ್ಷೇತ್ರದಲ್ಲಿ ಶ್ರೀ ಶಿವಯೋಗೀಶ್ವರರ ಜಾತ್ರಾ ಮಹೋತ್ಸವ ಹಾಗೂ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಎಂಬತ್ತಾರನೇ ವರ್ಷದ ವರ್ಧಂತಿ ಮಹಾಮಹೋತ್ಸವ ಹಾಗೂ ಐವತ್ತಾರನೇ ವರ್ಷದ ಅಖಿಲ ಭಾರತ ವೇದಾಂತ ಪರಿಷತ್ತು ರಜತ ರಥೋತ್ಸವ, ಮಹಾರಥೋತ್ಸವ ಜೊತೆ ಜೊತೆಗೆ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಪ್ರಾರಂಭವಾಗುತ್ತಿರುವ ಶ್ರೀ ಶಿವಯೋಗೀಶ್ವರ ಆಂಗ್ಲ ಮಾಧ್ಯಮ ಸಿ ಬಿ ಎಸ್ ಸಿ ನೂತನ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭ, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದು, ನಾಳಿನ ದಿವಸ ಅಂದ್ರೆ ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಶಿವಯೋಗೀಶ್ವರರ, ಅಂಬಾ ಪರಮೇಶ್ವರಿಯ ಹಾಗೂ ಶಿವಯೋಗಿತ್ರಯರ ಕರ್ತೃಗದ್ದಿಗೆಗೆ ಮಹಾರುದ್ರ ರುದ್ರಾಭಿಷೇಕದೊಂದಿಗೆ ಕಾರ್ಯಕ್ರಮವು ಪ್ರಾರಂಭಗೊಂಡು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಇಂಚಲ ಶ್ರೀಮಠದಿಂದ ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಒಟ್ಟುಗೂಡಿ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ಭವ್ಯ ಸ್ವಾಗತ ಸ್ವಾಗತವನ್ನು ಶ್ರೀಮಠದಿಂದ ನೂತನವಾಗಿ ನಿರ್ಮಿಸಲಾಗಿರುವ ಆಂಗ್ಲ ಮಾಧ್ಯಮ ಕಟ್ಟಡದವರೆಗೂ ಭವ್ಯ ಸ್ವಾಗತವನ್ನು ಮಾಡಿಕೊಂಡು, ತದನಂತರ ಶ್ರೀ ಶಿವಯೋಗೇಶ್ವರ ಆಂಗ್ಲ ಮಾಧ್ಯಮ ನೂತನ ಶಾಲಾ ಕಟ್ಟಡದಲ್ಲಿ ವಿದ್ಯಾ ಅಧಿಷ್ಠಾತೃ ದೇವತೆಯಾದ ಸರಸ್ವತಿ ಮಾತೆಯ ಮೂರ್ತಿ ಪ್ರತಿಷ್ಠಾಪನೆ ಜೊತೆ ಜೊತೆಗೆ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮೀಜಿಯವರ ರಜತ ರಜತ ಖಚಿತ ಸುವರ್ಣಲೇಪನ ಮೂರ್ತಿಯ ಪ್ರತಿಷ್ಠಾಪನೆ, ಹಾಗೆಯೇ ಈ ಯಾವ ಶಾಲಾ ಕಟ್ಟಡದ ಉದ್ಘಾಟನೆ, ಪ್ರತಿಷ್ಠಾಪನೆ, ವಿವಿಧ ಪ್ರಯೋಗಾಲಯಗಳ ಉದ್ಘಾಟನೆ ಕಾರ್ಯಕ್ರಮವು ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಅಮೃತ ಹಸ್ತದಿಂದ ಆಗಮಿಸಿದ ಮಹಾತ್ಮರ ಆ, ಸಮ್ಮುಖದಲ್ಲಿ ಹಳೆಯ ವಿದ್ಯಾರ್ಥಿಗಳ ಹಾಗೂ ಪ್ರಸ್ತುತ ವಿದ್ಯಾರ್ಥಿಗಳ, ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರ, ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಆ, ಸಂಪನ್ನಗೊಳ್ಳುವುದು. ತದನಂತರ ಶ್ರೀ ಶಿವಯೋಗೇಶ್ವರ ವೇದಾಂತ ವೇದಿಕೆಯಲ್ಲಿ ವೇದಾಂತ ಪರಿಷತ್ತು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಒಂದು ಗಂಟೆಯವರೆಗೂ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಭಾರತಿ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ಆಗಮಿಸಿದ ಮಹಾತ್ಮರ ಆ, ಉಪಸ್ಥಿತಿಯಲ್ಲಿ ವೇದಾಂತ ಪರಿಷತ್ತು ಕಾರ್ಯಕ್ರಮವು ನಡೆಯುವುದು. ನಾಳೆಯ ದಿವಸ ಮಧ್ಯಾಹ್ನ ಎರಡು ಗಂಟೆಗೆ ಒಂದು ವಿಶೇಷವಾಗಿರತಕ್ಕಂಥ ಸಭೆಯನ್ನು ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಬೋಧಕೇತರ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿಯವರು ಕೂಡಿಕೊಂಡು ಆಯೋಜನೆ ಮಾಡಿದ್ದಾರೆ. ಆ ಯಾವ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ದಿವ್ಯ ಸಾನ್ನಿಧಾನ ಹಾಗೂ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಕುಮಾರೇಶ್ವರ ಮಹಾಸ್ವಾಮಿಗಳು, ಚಿದಂಬರಾಶ್ರಮ, ಬೀದರ್ ಪಾವನ ಸಾನ್ನಿಧ್ಯದಲ್ಲಿ ಆಗಮಿಸಿದ ಮಹಾತ್ಮರ ಸಮ್ಮುಖದಲ್ಲಿ ಎಲ್ಲ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಸಿಬ್ಬಂದಿ, ಸಿಬ್ಬಂದಿಯೇತರ ವರ್ಗ, ಹಳೆ ವಿದ್ಯಾರ್ಥಿಗಳು, ಪ್ರಸ್ತುತ ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಸಭೆಯು ಪ್ರಾರಂಭವಾಗುವುದು. ಆ ಸಭೆಗೆ ಆ, ಪ್ರತಿಷ್ಠಿತ ಸಾಧು ಸಂತರು ಹಾಗೂ ಆ, ರಾಜಕೀಯ ಗಣ್ಯರು, ಮಾನ್ಯರು, ಮಂತ್ರಿ ಮಹೋದಯರು ಎಲ್ಲರೂ ಕೂಡ ಆಗಮಿಸುವರು. ಈ ಕಾರ್ಯಕ್ರಮಕ್ಕೆ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರುವ ಸುಮಾರು ನಲವತ್ತು ಸಾವಿರ ವಿದ್ಯಾರ್ಥಿಗಳು ಕೂಡ ಈ ಎಲ್ಲ ಕಾರ್ಯಕ್ರಮಗಳಿಗೆ ಆಗಮಿಸಬೇಕೆಂದು ಆ ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸುತ್ತಾ, ಇದೇ ನಾಳಿನ ದಿವಸ ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆಯವರೆಗೂ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ವಿಶೇಷವಾದ ಕಾರ್ಯಕ್ರಮವನ್ನು, ಭವ್ಯವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆಗಮಿಸಿದ ಗಣ್ಯ ಆಗಮಿಸಿದ ಮಹಾತ್ಮರಿಂದ ಆ, ಪ್ರವಚನ ಸುಧಾಧಾರೆ ಹಾಗೂ ಗಣ್ಯಮಾನ್ಯರಿಗೆ ಸತ್ಕಾರ ಸಮಾರಂಭ, ಹುಟ್ಟು ಹಬ್ಬದ ಕಾರ್ಯಕ್ರಮಗಳು ನಡೆದು ಕಾರ್ಯಕ್ರಮವು ಸಂಪನ್ನಗೊಳ್ಳುವುದು. ಎರಡನೇ ತಾರೀಕು ಬೆಳಗಿನ ಜಾವ ಆ, ಶಿವಯೋಗೇಶ್ವರರ ಕರ್ತೃಗದ್ದಿಗೆಗೆ ರುದ್ರಾಭಿಷೇಕ, ತದನಂತರ ಆ, ವೇದಾಂತ ಪರಿಷತ್ತು ಪ್ರವಚನ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು ನಲವತ್ತರವರೆಗೆ, ತದನಂತರ ಶ್ರೀಗಳ ಪಲ್ಲಕ್ಕಿ ಉತ್ಸವ ಮೆರವಣಿಗೆ, ತದನಂತರ ಆ, ಶ್ರೀ ಆ, ರಜತ ರಥೋತ್ಸವ, ಶ್ರೀ ಶಿವಯೋಗೇಶ್ವರ ಆ, ಮಹಾರಥೋತ್ಸವದೊಂದಿಗೆ ನಾ ಐದು ಗಂಟೆಗೆ ಈ ಕಾರ್ಯಕ್ರಮವು ಸಂಪನ್ನಗೊಳ್ಳುವುದು. ಇದೇ ಕಾರ್ಯಕ್ರಮದಲ್ಲಿ ಹನ್ನೆರಡು ಮೂವತ್ತಕ್ಕೆ ಸಾಮೂಹಿಕ ವಿವಾಹಗಳು ಕೂಡ ಇರುವವು. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾಡಿನ ಸಕಲ ಸದ್ಭಕ್ತರು ಹಾಗೂ ಶಿಕ್ಷಣ ಸಂಸ್ಥೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಆಗಮಿಸಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂದು ತಮ್ಮೆಲ್ಲರಲ್ಲಿ ಕೋರಿಕೆ.
ಕ್ಷೇತ್ರಾದಿ ದೇವತೆಯನ್ನು ಮನದಲ್ಲಿ ಜ್ಞಾಪಿಸುತ್ತಾ, ಈ ಕ್ಷೇತ್ರದ ನಡೆದಾಡುವ ದೇವರು, ಮಾತನಾಡುವ ದೇವರು ಎಂದೆನಿಸುವ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಕ್ಷೇತ್ರದ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿಗಳು ಹಾಗೂ ನಮ್ಮೆಲ್ಲರ ಮಾರ್ಗದರ್ಶಕರು ಆದಂತಹ ಶ್ರೀ ಪೂರ್ಣಾನಂದ ಅಪ್ಪನವರಿಗೆ ನಮಸ್ಕರಿಸುತ್ತಾ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾಗುವ ಶ್ರೀ ಇಂತಲ ಜಾತ್ರೆ ಬಹಳ ಅದ್ದೂರಿಯಿಂದ ಸಾಗ್ತಾ ಇದೆ. ಇದೇ ಇಪ್ಪತ್ತೊಂಬತ್ತರಿಂದ ಎರಡನೇ ತಾರೀಕುವರೆಗೆ ಎಲ್ಲ ವಿವಿಧ ಮೂಲೆಗಳಿಂದ ಎಲ್ಲ ಮಹಾತ್ಮರು ಆಗಮಿಸುತ್ತಿದ್ದು, ಅದೇ ರೀತಿ ಭಕ್ತಾದಿಗಳು ಜಿಲ್ಲೆ ಹಾಗೂ ರಾಜ್ಯಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಸಹ ಆಗಮಿಸಿ ಎಲ್ಲ ಮಹಾತ್ಮರ ಆಶೀರ್ವಾದ ಪಡೆದು ಪುನೀತರಾಗಿರುತ್ತಾರೆ. ಅದೇ ರೀತಿ ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಶ್ರೀ ಭಾರತೀಯ ಅಪ್ಪಾಜಿಯವರ ಹುಟ್ಟುಹಬ್ಬ ಇರುವುದರಿಂದ ಹಾಗೂ ಇದೇ ಕ್ಷೇತ್ರದಲ್ಲಿ ಈ ಗ್ರಾಮೀಣ ಭಾಗದಲ್ಲಿ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನು ಸ್ಥಾಪನೆ ಮಾಡಬೇಕಂತ ಹೇಳಿ ಎಲ್ಲ ಅಪ್ಪವರ ಆಶೀರ್ವಾದದಿಂದ ಎಲ್ಲ ಹಳೆ ವಿದ್ಯಾರ್ಥಿಗಳು ತಮ್ಮ ತನು ಮನ ಧನದಿಂದ ಈ ಬೃಹತ್ಕಾರದ ಕಟ್ಟಡವನ್ನು ನಿರ್ಮಿಸಿರುತ್ತಾರೆ. ಇದಕ್ಕೆ ಅಪ್ಪವರ ಆಶೀರ್ವಾದ ಹಾಗೂ ಪೂರ್ಣಾನಂದ ಅಪ್ಪರ ಪರಿಶ್ರಮದಿಂದ ಇಷ್ಟು ಬೃಹತ್ಕಾರವಾಗಿ ಬೆಳೆ ನಿಂತಿರುತ್ತದೆ. ಯಾಕೆಂದ್ರೆ ಇದು ಒಂದು ಪವಾಡನೆ. ಯಾಕೆಂದ್ರೆ ಇಲ್ಲಿವರೆಗೂ ಎಷ್ಟೋ ಕಟ್ಟಡ ಕಟ್ಟಿದ್ರು, ಯಾವುದೇ ಕಟ್ಟಡ ಒಂದು ವರ್ಷದಲ್ಲಿ ಮುಗುದಿಲ್ಲ. ಆದ್ರೆ ಈ ಕಟ್ಟಡ ಸುಮಾರು ನಾವು ಒಂದ್ ವರ್ಷ ಅಂತ ಹೇಳ್ತಾ ಇದ್ದೀವಿ, ಬರೀ ಹತ್ತು ತಿಂಗಳಲ್ಲಿ ಇಂಥ ದೊಡ್ಡ ಬೃಹತ್ಕಾರ ಕಟ್ಟಡ ನಿರ್ಮಿಸಿದಾರಂದ್ರ ಅದು ಪೂರ್ಣಾನಂದ ಭಾರತಿ ಅಪ್ಪಾಜಿ ಅವರಿಗೆ ಸಲ್ಲಿಸ್ತತೆ. ಆದ ಕಾರಣ ಈ ಎಲ್ಲ ಈ ಗ್ರಾಮೀಣ ಮಕ್ಕಳಿಗೆ ಒಂದು ಇಂಗ್ಲಿಷ್ ಮಾಧ್ಯಮ ಅವಶ್ಯ ಇರುವುದರಿಂದ ಇಲ್ಲಿ ಒಂದು ಇಂಚಲ್ ಗ್ರಾಮದಲ್ಲಿ ಒಂದು ಇನ್- ಆಂಗ್ಲ ಮಾಧ್ಯಮ ಶಾಲೆ ಸ್ಟಾರ್ಟ್ ಪ್ರಾರಂಭವಾಗಿದೆ. ಇದು ಹಳೆ ವಿದ್ಯಾರ್ಥಿಗಳಿಂದ ಕೂಡಿಕರಿತಂತ ದೊಡ್ಡ ಬೃಹತ್ಕಾರದ ಕಟ್ಟಡ. ಆದ ಕಾರಣ ನಾಳೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಎಲ್ಲ ಮಹಾತ್ಮರ ಮಹಾತ್ಮರ ಸಮ್ಮುಖದಲ್ಲಿ ಹಾಗೂ ವಿವಿಧ ರಾಜಕೀಯ ಗಣ್ಯ ವ್ಯಕ್ತಿಗಳ ಸಮ್ಮುಖದಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಇದಕ್ಕೆ ತನುಮನ ಧನದಿಂದ ಎಲ್ಲ ಆ, ನೀ- ತನುಮನ ನೀಡಿದಂತ ಎಲ್ಲ ಹಳೆ ವಿದ್ಯಾರ್ಥಿಗಳು, ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರ್ತಕ್ಕಂತ ಬೇರೆ ಬೇರೆ ಜಿಲ್ಲೆ ಹಾಗೂ ಬೇರೆ ಬೇರೆ ರಾಜ್ಯದಲ್ಲಿ ಇರತಕ್ಕಂತ ಎಲ್ಲ ಹಳೆ ವಿದ್ಯಾರ್ಥಿಗಳು ನಾಳೆ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.